ತಾವು ಬರಬೇಕು, ಹೀರೋಯಿನ್ ನೀವು ಬರಬೇಕು. ಡೈರೆಕ್ಟ್ರಲ್ಲಿ ಬನ್ನಿ ಡೈರೆಕ್ಟ್ರೇ.
DC assistant commissioner Rajinikanth ಅವರು.
ಓ, ರಜನಿಕಾಂತ್ ಅವ್ರು ಬಂದಿಯಾರಾ? ಓಕೆ ಓಕೆ, ಬನ್ನಿ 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 ಬನ್ನಿ. ನೀವು ಇಲ್ಲೇ ಕೂತ್ಕೊಳ್ಳಿ, ನೀವು ಜಾಸ್ತಿ ಹೊತ್ತು ನಿಲ್ಲೋದು ಬೇಡ ಪಾಪ. ಯಾಕಂದ್ರೆ ನಾನು ತಂಡದ ಬಗ್ಗೆ ಮಾತಾಡಿ ಆಮೇಲೆ ನೀವು ಗೆಸ್ಟಾಗಿ ಬಂದು ಮಾತಾಡೋರಂತೆ. ಕೂತ್ಕೊಳ್ಳಿ, ಇಲ್ಲೇ ಕೂತ್ಕೊಳ್ಳಿ, ಬನ್ನಿ. ಯಾ, ಇವಾಳ ತುಂಬ ಈ ಥರ ಕಾರ್ಯಕ್ರಮಗಳಿಗೆ ಹೋಗ್ತೀವಿ, ಏನೋ ಮಾತಾಡಬೇಕು ಅಂತ ಮಾತಾಡ್ತೀವಿ. ನಿಜ ಹೇಳ್ತಿದ್ದೀನಿ, ಫಸ್ಟ್ ಟೈಮು ಹೃದಯ ತುಂಬಿ ಅಷ್ಟು ಖುಷಿಯಾಗಿ ಹಾನೆಸ್ಟಾಗಿ ಹೇಳ್ತೀನಿ, ಇಂಥ ಒಂದು ಟೀಮ್ ಜೊತೆ ನಿಂತ್ಕೊಳ್ಳೋಕೆ ಹೆಮ್ಮೆ ಪಡ್ತೀನಿ ನಿಜವಾಗ್ಲು. ಯಾಕಂದ್ರೆ ನಾನು ಈ ಪಿಕ್ಚರ್ ನೋಡಿ ಹೇಳ್ತಾ ಇದ್ದೀನಿ, ಏನೋ ಎಷ್ಟೋ ಸಿನಿಮಾ ಮಾಡಿ ಏನೋ ಪರ್ಫಾರ್ಮರ್ಸ್ ಅಂತಾರೆ, ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ಯಮ್ಮ ನಿಜವಾಗ್ಲು. ಆ್ಯಕ್ಟೇ ಮಾಡದೆ ಆ್ಯಕ್ಟ್ ಮಾಡಿದ್ದೀರ ನೀವಿಬ್ಬರು, ಅಷ್ಟು ಅದ್ಭುತ. ಇಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ. ಏನು ಹೇಳಿ ಅಂದ್ಕೊಂಡಿರ್ಲಿಲ್ಲ, ನಿಮ್ಮ ಅಪ್ಪ ಇರಬೇಕಾಗಿತ್ತು, ಇದನ್ನ ನೋಡಬೇಕಾಗಿತ್ತು. ಎಷ್ಟೇ ಹೆಮ್ಮೆ ಪಡೋರು ಖಂಡಿತ ಮೇಲಿಂದ ನೋಡಿ ಅಷ್ಟೇ ಆಶೀರ್ವಾದ ಮಾಡ್ತಾ ಇರ್ತಾರೆ. ಮೊದಲನೇದಾಗಿ ನಾನು ಕಾಶಿ ಸರ್ ಬಗ್ಗೆ ಮಾತಾಡಬೇಕು. ಇವತ್ತು ನಾನು ಇಲ್ಲಿದ್ದೀನಿ ಅಂತ ಕಾರಣನೇ ಕಾಶಿ ಸರ್ ಅವರು. ಇದೇ ಥರ ಏನೂ ಇಲ್ಲದೆ ಅವ್ರ ಮನೆ ಹತ್ರ ಹೋಗಿ ನಂದೊಂದು ಸ್ಕ್ರಿಪ್ಟು ಒಂದು ಇದು ಕೊಟ್ಟಾಗ ಅದರಲ್ಲಿರೋ ಅಲ್ಪ ಸ್ವಲ್ಪ ಇದನ್ನೇ ನೋಡಿ ನನಗೆ ಅಷ್ಟೊಂದು ಆಶೀರ್ವಾದ ಮಾಡಿ ನನ್ನ ಅಲ್ಲಿ ವರ್ಕ್ ಮಾಡೋಕ್ಕೆ ಶುರು ಮಾಡಿ, ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಅಸೋಸಿಯೇಟ್ ಆಗಿ ನನಗೆ ಹಾಡು ಬರೆಯೋಕ್ಕೆ ಚಾನ್ಸ್ ಕೊಟ್ಟು, ಆ್ಯಕ್ಟಿಂಗ್ ಮಾಡೋಕ್ಕೆ ಚಾನ್ಸ್ ಕೊಟ್ಟು. ನಿಜ ಹೇಳ್ಬೇಕಾದ್ರೆ ಇವತ್ತಿಗೂ ಒಂದು ಮಾತು ಹೇಳ್ತೀನಿ, ಒಂದು ಟೈಟ್ಲ್ ಕಾರ್ಡ್ ನಂದು ಮಿಸ್ ಆಗ್ಬಿಟ್ಟಿತ್ತು. ಎಲ್ಲ ಟೈಟ್ಲ್ ಕಾರ್ಡ್ ಹಾಕ್ತಿದ್ದಾರೆ, ನಾನು ಅದ್ರಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ಹಾಡು ಬರೆದಿದ್ದೀನಿ, ಎಲ್ಲ ಆಗಿದೆ. ಬಟ್ ನನ್ನ ಟೈಟ್ಲ್ ಕಾರ್ಡ್ ಬರ್ತಾ ಇಲ್ಲ. ನಾನು ಇಲ್ಲಿ ಕೇಳೋಣ ಅಂದರೆ ನನಗೊಂಥರ ಹೆಂಗೆ ಕೇಳೋದು ಅಂತ ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ಕಾಶಿ ಸರ್ ನೋಡ್ಬಿಟ್ಟು ಆ ಟೈಮಲ್ಲಿ ಮತ್ತೆ ಆ್ಯಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಶೂಟ್ ಮಾಡಿ ನನ್ನ ಸಪ್ರೇಟ್ ಟೈಟ್ಲ್ ಕಾರ್ಡ್ ಫಸ್ಟ್ ಸಿನಿಮಾಲಿ ಹಾಕೋರು ಅನಂತರ ಒಂಥರ ನಿಂಗೆ ಜ್ಞಾಪಕ ಇರ್ಬೋದು, ಹೊಸ ಪರಿಚಯ ಅಂತ. ಅಷ್ಟು ದೊಡ್ಡ ಹೃದಯ ಅವರು. ಅವ್ರ ಬಗ್ಗೆ ಇನ್ನೊಂದು ವಿಷಯ ನಿನಗೆ ಗೊತ್ತಿದೆಯಲ್ಲ, ನಾನು ಹೇಳ್ಬಿಡ್ತೀನಿ, ನಾನು ನೋಡಿರೋ ಅಂತ ಇದು. ಯಾಕಂದರೆ ನೀನು ಆ್ಯಕ್ಷನ್ ನೋಡಿದಾಗ ಅನ್ನಿಸ್ತು ಇದು ಎಲ್ಲಿಂದ ಬಂತು ಅಂತ. ಎಲ್ಲರೂ ಕಾಶಿ ಸರ್ನ ಬೇರೆ ಥರ, ಅವ್ರ ಇಮೇಜೇ ಬೇರೆ ಥರ ಅಂತೆಲ್ಲ ಅಂದ್ಕೊಂಡಿದ್ದಾರೆ. ನಾನು ಹೇಳಿ ಅವ್ರು ಮಾಡೋ ಸಿನಿಮಾಗಳು ಭಾಳ ಡಿಫ್ರೆಂಟಾಗಿ, ಭಾಳ ಕಾಮಿಡಿಯಾಗಿ, ಅವರ ಕ್ಯಾರೆಕ್ಟರ್ ಕರೆಕ್ಟಾಗಿ ಸಿನಿಮಾಗಳು ಮಾಡಿದ್ರು. ಬಟ್ ರಿಯಲ್ ಕ್ಯಾರೆಕ್ಟರ್ ಅವ್ರದ್ದು ಹೆಂಗಿತ್ತು ಅಂದರೆ, ಒಂದು ಸತಿ ನಾನು ಅವ್ರ ಜೊತೆ ಕೂತಿದ್ದೀನಿ, ನಾವಿಬ್ಬರೇ ಇದ್ವಿ ಅವತ್ತು. ಆಶ್ಚರ್ಯ, ಯಾರೂ ಇರಲಿಲ್ಲ. ಯಾರೋ ಒಬ್ಬ ಬಂದ, ಯಾರೋ ಟೆಕ್ನಿಷಿಯನ್ನೇ, ಸಿನಿಮಾಲಿ ವರ್ಕ್ ಮಾಡೋನೆ, ಸ್ವಲ್ಪ ಖರಾಬಾಗಿದ್ದ, ಬಂದು ಎದುರುಗಡೆ ಕೂತ್ಕೊಂಡ.
ಕೂತ್ಕೊಂಡು ನನಗೆ 25,000ನೋ 50,000ನೋ ಕೊಡ್ಬೇಕು ನೀವು ಅಂದ. ಯಾಕೆ ಅಂದರು. ಕೊಡ್ಬೇಕಷ್ಟೇ ಅಂದ. ಹಾಂ, ಏನಿವಾಗ ಕೊಡಲ್ಲ ನಾನು ಅಂದರು. ಅವನು ತೆಗೆದೊಂದು ಬಾಟ್ಲಿ ಹಿಂಗಿಟ್ಟ, ಇದು ಆ್ಯಸಿಡ್, ನಾಳೆ ನಾನು 10:30ಗೆ ಬರ್ತೀನಿ, ನೀವು ಕೊಡಲಿಲ್ಲ ಅಂದರೆ ಇದನ್ನು ಹಾಕ್ತೀನಿ ಅಂತ ಇದ್ದು ಹಂಗೆ ಹೊಟ್ಟೋದ. ನಾನು ಆ ಟೈಮಲ್ಲಿ ಕಾಲೇಜ್ ಗಿಲೇಜ್ ಓದ್ತಾ ಇದ್ನಲ್ಲ, ಸರ್ ಏನು ಸರ್ ಇದು, ಇರಿ ಸರ್ ನಾಳೆ ನಾನು ಒಂದಷ್ಟು ಜನ ಹುಡುಗರು ಕರ್ಕೊಂಬರ್ತೀನಿ ಅದು ಇದು. ಸುಮ್ಮನೆ ಇರು ಅಂದರು. ಸುಮ್ಮನೆ ಇರು, ನೀ ತಲೆ ಕೆಡಿಸ್ಕೊಂಬೇಡ, ನಾಳೆ ಬಾಗಿಲು ತೆಗೆದೇ ಇರುತ್ತೆ, ಗೇಟ್ ತೆಗೆದೇ ಇರುತ್ತೆ, ಅವ್ನು ಬರಲಿ, ನೀನೇನು ತಲೆ ಕೆಡ. ಸರ್ ಹೆಂಗೆ ಸರ್ ಅಂತ. ನೀನು ಸುಮ್ಮನೆ ಇರು ಅಂತ, ನೀನು ನನ್ನ ಜೊತೆ ಕೂತ್ಕೊಂಬೇಡ, ದೂರದಿಂದ ನೋಡು ಅಂದರು. ಮಾರನೇ ದಿನ ಅವ್ನು ಕರೆಕ್ಟಾಗಿ ಹೇಳಿ ಟೈಮ್ಗೆ 10:30ಗೆ ಬಂದ. ಅದೇ ಬಾಟ್ಲಂಗಿಟ್ಟ, ಸರ್ ದುಡ್ಡು ಅಂದ. ಕೊಡಲ್ಲ ಅಂದರು. ಏನಕ್ಕೆ ಕೊಡ್ಬೇಕಪ್ಪ, ನೀನೇನು ವರ್ಕ್ ಮಾಡಿದ್ಯಾ, ನೀನೇನಾರ ಇದು ಮಾಡಿದ್ಯಾ, ನಿನ್ಗೆ ಏನಕ್ಕೆ ಕೊಡ್ಬೇಕು, ಕೊಡಲ್ಲ. ಅವನಿಗೆ ನೋಡ್ದ, ಒಂದು ಸೆಕ್ಯೂರಿಟಿ ಇಲ್ಲ, ಯಾರೂ ಜೊತೇಲಿಲ್ಲ, ಒಬ್ಬರೇ ಕೂತಿದ್ರು. ಅವನಿಗೆ ಮುಖ ನೋಡ್ದ, ಹೋದ. ಹೀರೋಯಿಸಮ್ ಅಂದರೆ ಇದಲ್ವಾ ಹೀರೋಯಿಸಮ್? ಹಾಂ, ಆ ಧೈರ್ಯ ಇದೆಯಲ್ಲ, ಏನು ಹೇಳಿ, ಒಬ್ಬರೇ ಕೂತ್ಕೊಳ್ಳೋದಕ್ಕೆ. ಅವ್ನು ಹೆಂಗಿದ್ದ ಅಂದರೆ ಖರಾಬಾಗ ಅವ್ನು ಹೇಳಕ್ಕೆ ಆಗಲ್ಲ, ಅವ್ನು ತಂದಿಟ್ಟು ತೋರಿಸ್ತಾ ಇದ್ದಾನೆ. ಅರ್ಥ ಆಯ್ತಾ ಎಂಥ ಗ್ರೇಟ್ ನಿಮ್ಮಪ್ಪ ಅನ್ನೋದಕ್ಕೆ? ಇವತ್ತು ನಿನ್ನ ಆ್ಯಕ್ಷನ್ ನೋಡಿದ್ರೆ ನನಗೆ ಅನ್ನಿಸ್ತದೆ ಎಲ್ಲಿಂದ ಬಂತು ಅಂತ. ಎಷ್ಟು ಅದ್ಭುತವಾಗಿ ಮಾಡಿದ್ಯಪ್ಪ ಆ್ಯಕ್ಷನ್ ನಿಜವಾಗ್ಲು.
Thank you, thank
ನಿಮ್ಗೆಲ್ಲ ಅನ್ಸಿರ್ಬೇಕಲ್ಲ ಆ ಎಗ್ರ್ಸ್ ಹೊಡಿಯೋದು ಗಿಡಿಯೋದು ಎಲ್ಲದಕ್ಕಿಂತ ಒಂದು ಸ್ಪೆಷಲ್ ಹೇಳ್ತೀನಿ. ಈ ಚಿತ್ರ ಕ್ಲೈಮ್ಯಾಕ್ಸ್ ನೋಡ್ಬೇಕು ನೀವು, ಹೃದಯ ಕಿತ್ಕೊಂಬಂದ್ಬಿಡುತ್ತೆ ನಿಜವಾಗ್ಲು. ನಾನು ಅಷ್ಟು ಫೀಲ್ ಮಾಡ್ಬಿಟ್ಟೆ. ಲಾಸ್ಟ್ ಒಂದು 10-15 ಮಿನಿಟ್ಸು ಅದೇನು ಅದ್ಭುತವಾಗಿ ಮಾಡಿದ್ದೀರಾ ನೀವು, ಅದೇನು ಆ್ಯಕ್ಷನ್ ಮಾಡಿದ್ಯಾ, ಅದು photography, making, everything is extraordinary. ಈ ಸಿನಿಮಾನ ದಯವಿಟ್ಟು ಎಲ್ಲ ಲ್ಯಾಂಗ್ವೇಜಲ್ಲಿ ಮಾಡಿ ಸ್ವಾಮಿ, ನಿಜವಾಗ್ಲು ಖಂಡಿತ. ಯಾಕಂದ್ರೆ ಇಂಥ ಸಿನಿಮಾಗೆ ಎನ್ಕರೇಜ್ ಮಾಡಬೇಕು. ನಾನಲ್ಲಿ ಇರ್ಬೇಕಾದ್ರೆ ಚಿಕ್ಕ ಹುಡುಗ ಓಡಾಡ್ಕೊಂಡಿರ್ತಿದ್ದ, ಕಲ್ಪನೆನೂ ಮಾಡ್ಕೊಳಕ್ಕಾಗಲ್ಲ. ಇವಾಗ ನೀನು ಇಂಥ ಸಿನಿಮಾ ಅಲ್ಲ, ಈ ಥರ ಆ್ಯಕ್ಷನ್ನು, ಇಷ್ಟು ಅದ್ಭುತವಾದ ಪರ್ಫಾರ್ಮನ್ ನಿನ್ನೊಳಗಿದಾನೆ ಅಂತ ಖಂಡಿತ ಅನ್ಕೊಂಡಿರ್ಲಿಲ್ಲಪ್ಪ.
thank you, thank you.
ನಾನು ಕಾಶಿನಾಥ್ ಮಗ ಅಂತ ಹೇಳ್ತಿಲ್ಲ, ನಿಜವಾಗ್ಲು ಹೃದಯ ತುಂಬಿ ಹೇಳ್ತಾ ಇದ್ದೀನಿ. ನೀವು ಅಷ್ಟೇ ಅಮ್ಮ, ತುಂಬ ಚೆನ್ನಾಗಿ ಅದೇನೋ ಹೇಳ್ತಾರಲ್ಲ, ಅದೇನೋ ಮನೋಜ್ಞ ಅಭಿನಯ, ಅದೇನೋ ಅಷ್ಟು ಚೆನ್ನಾಗಿ ಮಾಡಿದ್ರೆ, ಅಷ್ಟು ಚೆನ್ನಾಗಿ ಕಾಣಿಸ್ತೀರಾ ಸ್ಕ್ರೀನಲ್ಲಿ, ತುಂಬ ಚೆನ್ನಾಗಿದೆ. ಇವರು ಅಷ್ಟೇ ಒಳ್ಳೆ ಎಂಟ್ರಿ ಕೊಟ್ಟರೆ ಒಳ್ಳೆ Star ಥರ ಎಂಟ್ರಿ ಕೊಡ್ತಾರೆ. ಅದೆಲ್ಲ ಡೈರೆಕ್ಟ್ರಿಗೆ ಕ್ರೆಡಿಟ್ ಹೋಗ್ಬೇಕು. ತುಂಬ ಚೆನ್ನಾಗಿ ಮಾಡಿದ್ರಿ. ಎಲ್ಲಿ ಡೈರೆಕ್ಟ್ರ್ ಇಲ್ಲೇ ಇದ್ದಾರಲ್ಲ?
ಇವ್ರ ಅಣ್ಣ ಅವರೊಬ್ಬರು ಆಕ್ಟ್ ಮಾಡಿದ್ರು ಸರ್.
ಹೌದಾ?
ನಮ್ಮ
ಓ ನಮಸ್ಕಾರ. Okay okay okay.
Tempo ತುಂಬ ಕ್ಲೈಮ್ಯಾಕ್ಸ್.
ನಿಜ ಹೇಳ್ಬೇಕಂದ್ರೆ ದಯವಿಟ್ಟು ಕನ್ನಡಿಗರಲ್ಲಿ ಒಂದು ವಿನಂತಿ ಮಾಡ್ತೀನಿ, ಇಂಥ ಸಿನಿಮಾಗಳು ನೀವು ನೋಡ್ಬೇಕು ಥಿಯೇಟ್ರಲ್ಲಿ. ಇಂಥ ಸಿನಿಮಾ ಹಿಟ್ಟಾದರೆ ನಿಜವಾಗ್ಲೂ kannada industry ಫ್ಯೂಚರ್ ಇದೆ ಅಂತ ಅರ್ಥ. ಯಾಕಂದ್ರೆ ಇಂಥವ್ರು ಬರಬೇಕು, ಆಳ್ಬೇಕು ಇಂಡಸ್ಟ್ರಿ ನೀವೆಲ್ಲ. ನಿಜವಾಗ್ಲಪ್ಪ ಹೃದಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ಒಳ್ಳೇದಾಗಲಿ. ಖಂಡಿತ ಅಪ್ಪನ ಆಶೀರ್ವಾದ ಇದೆ, ಅಮ್ಮನ ಆಶೀರ್ವಾದ ಇದೆ, ಅವರ ಅಭಿಮಾನಿಗಳ ಆಶೀರ್ವಾದ ಇದೆ ನಿನಗೆಲ್ಲದಕ್ಕಿನ್ನ. ಆಮೇಲೆ ಪ್ರೊಡ್ಯೂಸರ್ ಇವರು ಅಷ್ಟೇ ನೋಡಿ, ನನ್ನ ಅದೃಷ್ಟ ನೋಡಿ, ನನಗೆ ತುಂಬ ಮಗ ಅಂತ ಹೇಳಿದ್ರೆ ನೀವು ಕರೆಕ್ಟ್ ನಿಜ ಹೇಳಬೇಕು ಅಂದರೆ ಇವನ್ ಸಿನಿಮಾನ ನನಗೆ ಭಾಳ ಆತ್ಮೀಯರು ಇವರೇ ಪ್ರೊಡ್ಯೂಸ್ ಮಾಡಿದ್ದಾರೆ. ಅದು ಇನ್ನೂ ಸಂತೋಷ ನನಗೆ. ನನಗೆ ಭಾಳ ವರ್ಷದ ಪರಿಚಯ, ನಮ್ಮ ಜೊತೆ ವ್ಯಾವಹಾರಿಕ ಸಂಬಂಧ ಇವ್ರದ್ದು.
ನಂತರ ನೆಕ್ಸ್ಟ್ ದ್ವಾರಕೀಶ್ ಅಂತ ಹೇಳಿದೀನಿ ಇವ್ರಿಗೆ.
ದ್ವಾರಕೇಶ್
ಒಂದು 50 ಸಿನಿಮಾ ಮಾಡ್ಬೇಕು ನೀವು ನಿಜವಾಗ್ಲು. ಯಾಕಂದ್ರೆ 7 ಕೋಟಿ ಅಂತ ಫಸ್ಟ್ ಸಿನಿಮಾಗೆ ಇಟ್ಬಿಟ್ಟಿದ್ದೀರ ಬ್ಯಾನರು. ನೆಕ್ಸ್ಟ್ ಅದು 70 ಕೋಟಿ ಆಗಲಿ, 700 ಕೋಟಿ ಆಗಲಿ, ಖಂಡಿತ ಒಳ್ಳೇದಾಗಲಿ.
ನಿಮ್ಮ ಆಶೀರ್ವಾದ
ಇನ್ನೊಂದು ಸಿನಿಮಾಗಳು ಮಾಡಿ ಖಂಡಿತ ಈ ಸಿನಿಮಾಗೆ ನನ್ನ ಪ್ರಕಾರ ಅದ್ಭುತವಾದಂಥ ಪ್ರತಿಕ್ರಿಯೆ ಬರುತ್ತೆ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಮಾತ್ರ ಮರೆಯೋಕ್ಕೆ ಸಾಧ್ಯ ಇಲ್ಲಪ್ಪ. ಅಷ್ಟು ನನಗೆ ಇನ್ನೂ ಅವು ಎಷ್ಟು ದಿನ ಆಯ್ತು ಸ್ವಾಮಿ ನೋಡಿ?
ಆಯ್ತು ಸರ್, ನೀವು 1.5 ಮಂತ್ ಆಯ್ತು ಸರ್, 1.5 ಮಂತ್, 2 ಮಂತ್ಸ್ ಆಯ್ತು ಸರ್.
ಹಾಂ, 1.5 2 ಮಂತ್ಸ್ ಆಯ್ತು ಅನ್ಸುತ್ತೆ. ಹ್ಞೂ, ಈಗ ನಿನ್ನೆ ಮೊನ್ನೆ ನೋಡ್ದಂಗಿದೆ. ನೀವು ನೋಡಿದ್ರಾ? ನೀವು ನೋಡಿ.
ಸಿನಿಮಾ ಎಲ್ಲ.
ಓಕೆ, ಖಂಡಿತ ಈಗ ಬನ್ನಿ. ನಾನು ತಂಡದ ಬಗ್ಗೆ ಎಲ್ಲ ಮಾತಾಡಿದ್ದೀನಿ, ತಾವು ದಯವಿಟ್ಟು ಬನ್ನಿ. ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲ ಪತ್ರಕರ್ತಿಗೆ ಇಲ್ಲಿ ಬಂದಿರೋ ಎಲ್ಲರಿಗೂ ತುಂಬ thanks. ನಿಮ್ಮ ಎನ್ಕರೇಜ್ಮೆಂಟು, ನಿಮ್ಮ ಒಂದು ಇದು ಈ ಇಂಥ ಸಿನಿಮಾಗಳಿಗಿರಬೇಕು, ಇಂಥವು ನೂರಾರು ಸಿನಿಮಾಗಳು ಮಾಡಬೇಕು. And I wish you all the best ಅಪ್ಪ. ಒಳ್ಳೇದಾಗ್ಲಮ್ಮ, ನಿಮಗೂ ಅಷ್ಟೇ ಒಳ್ಳೇದಾಗಲಿ. Thank you ಡೈರೆಕ್ಟ್ರೇ, ತುಂಬ ಅದ್ಭುತವಾಗಿ ಮಾಡಿದ್ದೀರಾ, ನೀವು ಅಷ್ಟೇ ಸೂಪರ್. ಆಲ್ the best ಗುರುವೇ.
Sir thank you so much sir. ನಿಮ್ಮ ಆಶೀರ್ವಾದ
ಸರ್, ನೀವು ಬಹಳ ವರ್ಷದಿಂದ ಸ್ನೇಹಿತರು, ನೀವು ಮಂಜುನಾಥ್ ಸರ್, ನೀವಿಬ್ರು ಯಾವಾಗ ಒಟ್ಟಿಗೆ ಕೆಲಸ ಮಾಡೋದು ಅಂತ?
ಇಂಥ ಹೀರೋ ಸಿಕ್ಕರ ಮೇಲೆ ನಾನೇನಕ್ಕೆ, ನಾನು ಇದೇ ಥರ ಬರ್ತಿರ್ತೀನಿ, ಟ್ರೈಲರ್ ಲಾಂಚು ಅದೇ ಇದಕ್ಕೆ ಬಂದು ಮಾತಾಡ್ತಾ ಇರ್ತೀನಿ ಇದೇ ಥರ. ನನಗೆ ಈ ಥರ ಪಿಕ್ಚರ್ ಮಾಡಿ ತೋರಿಸ್ತಾ ಇರಿ ಸ್ವಾಮಿ ನೀವು.
ಇಲ್ಲ, ನಿಮ್ಮ ಜೊತೆಲೂ ಮಾಡ್ಬೇಕು ಸರ್.
ಆಯ್ತು, ಮಾಡೋಣ ನೋಡಿ. ಇಂಥ ನಿಜವಾಗ್ಲೂ ನನಗೆ ಆಶ್ಚರ್ಯ, ನೀವು ಈ ಹುಡುಗನ ಆಮೇಲೆ ಎಷ್ಟು ನ್ಯಾಚುರಲ್ ಆಗಿದೆ ಅಂದರೆ, ಇವನ್ ಆ ಡ್ರೆಸ್ ಇರ್ಬೋದು, ನೋಡೋದಲ್ಲ ನೀವು ಟ್ರೈಲರ್ ಎಲ್ಲ ನೋಡಿರ್ಬೇಕು, everything is so natural, performance so natural, ಆಮೇಲೆ ಆ ಮೇಕಿಂಗ್ ಇರ್ಬೋದು, ಎವ್ರಿಥಿಂಗ್ is so good. ಅದೇನೋ ತುಂಬ ನಮ್ಮ ಮನೆ ಪಕ್ಕದಲ್ಲಿ ನಡೆದಿರೋ ಘಟನೆ ನೋಡ್ದಂಗೆ ಅನ್ಸುತ್ತೆ ಈ ಸಿನಿಮಾ ನೋಡಿದ್ರೆ. ಇವನು ಅಷ್ಟೇ ತಲೆನೇ ಕೆಡಿಸ್ಕೊಂಡಿಲ್ಲ, ಹೇರ್ ನಂಗೆ ಬಿಟ್ಕೊಂಡು ಆ ಪ್ಯಾಥೋ, ಆ ಇದು, ಆ ಕ್ರೌರ್ಯ, ಇದು ನೋವೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ಯಪ್ಪ ನಿಜವಾಗ್ಲು, super. I wish you all the best ಅಪ್ಪ, ಒಳ್ಳೇದಾಗಲಿ ನಿಮಗೆ.
ಸರ್, ಕಾಶಿನಾಥ್ Sir ಬಗ್ಗೆ ಒಂದೆರಡು ಮಾತುಗಳು.
Thank you.
ನೀವು ನಿಮ್ಮ ಕೆರಿಯರ್ ಶುರು ಮಾಡಿದಾಗ ಅವರ ಸಪೋರ್ಟ್ ನಿಮ್ಗೆ ಹೇಗಿತ್ತು, ನಿಮ್ಮಿಬ್ಬರ ಒಡನಾಟದ ಬಗ್ಗೆ?
ಅಯ್ಯೋ, ಅದನ್ನ ಹೇಳಿದ್ರೆ ಇವತ್ತೆಲ್ಲ ಹೇಳ್ಬೇಕು ನಾನು. ಡೇ ಒನ್ನಿಂದ ಅಷ್ಟಿದೆ ನನ್ನ ಹತ್ರ ಅವ್ರದ್ದು ವಿಷಯಗಳು. ಅದೊಂದು ಅದ್ಭುತವಾದ ಹೇಳದ್ನಲ್ಲ, ಎಂಥ ಕ್ಯಾರೆಕ್ಟ್ರು, ಒಬ್ಬರೇ ಕೂತ್ಕೊಂಡು ಬಾ ಏನು ಹೇಳ್ತೀಯ, ಹಾಕ್ತೀಯ ಆಸಿಡ್ ಹಾಕು ಅಂದ ಅಂಥ ಕ್ಯಾರೆಕ್ಟರ್ ಅವರು. ಆಮೇಲೆ ಅವರಲ್ಲಿ ಇದ್ದಂಥ ಒಂದು ಅದ್ಭುತವಾದ ಗುಣ ಅಂದರೆ ತಾಳ್ಮೆ. ನಾವೆಲ್ಲ ಹೇಳ್ತೀವಲ್ಲ ಹಾಲಿವುಡ್ಡಲ್ಲಿ ಆ ಥರ ಪ್ಲ್ಯಾನಿಂಗ್ ಮಾಡ್ತಾರೆ, ಈ ಥರ ಪ್ಲ್ಯಾನಿಂಗ್ ಮಾಡ್ತಾರೆ ಅಂತ. ನಾವು ನಿಜವಾಗ್ಲೂ ಅದನ್ನು ಅವ್ರು ಕಲ್ತಿದ್ದಂದ್ರೆ ಅದೊಂದೇ ಸ್ಕ್ರಿಪ್ಟು 1 ಇಯರ್ ತೊಗೊಳ್ಳೋರು, ಆಮೇಲೆ 1 ಇಯರ್ ಪ್ಲ್ಯಾನಿಂಗ್ ಮಾಡೋರು. ಅಂದರೆ ಯಾವ ಟೈಮಲ್ಲಿ ಏನು ಶೂಟಿಂಗು, ಯಾವ ಥರ ಶೂಟಿಂಗು, ಏನೇನು ಯೂಸ್ ಮಾಡ್ತೀವಿ, ಒಂದೊಂದು ಶಾಟು ಎಡಿಟೆಡ್ ಲೆಂತ್ ಬರೆಯೋರು. ಅಂದರೆ ಸ್ಕ್ರಿಪ್ಟಲ್ಲಿ ಎಡಿಟಿಂಗ್ ನೋಡಿದ್ದೀರಾ, ಸ್ಕ್ರಿಪ್ಟೇ ಒಂದೊಂದು ಡೈಲಾಗ್ ಇಷ್ಟು ಉದ್ದ ಇದೆ, ಅದು ಎಷ್ಟು ಕ್ರ್ಯಾಂಕ್ ಮಾಡಬೇಕು, ಎಷ್ಟಿದ್ರೆ ಚೆನ್ನಾಗಿರುತ್ತೆ, ಪ್ರತಿಯೊಂದು ಶಾಟ್ನೂ ಕೂಡ ಪ್ರತಿಯೊಂದು ಡಿಸ್ಕಸ್ ಮಾಡೋರು ನಮ್ಮ ಹತ್ರ ಕೂತ್ಕೊಂಡು ಒಂದೊಂದು ಶಾಟ್ನೂ ಕೂಡ. ಅವ್ರು ಹೇಳ್ತೀನಿ, ನಾನು ಹೇಳ್ಕೊಡಲ್ಲ, ನಿನಗೆ ತಾಕತ್ತಿದ್ರೆ ಕಲ್ತ್ಕೊ ನೀನು ಅಂತ. ಅಲ್ಲಿ ಹೇಳ್ಕೊಡೋದೇನು, ಅವ್ರ ಜೊತೆ ಕೂತ್ರೇನೆ ಅಷ್ಟು ತಲೆ ಒಳಗೆ ಬರೋದು, ಹಂಗೆ ಬರೋದು. ಅವ್ರ ಜೊತೆ ಅವ್ರ ಮುಂದೆ ಕೂತ್ರೆ ನನಗೆ ಪ್ರಪಂಚನೇ ಕೂತಂಗೆ. ಅವ್ರ ಮುಂದೆ ಕೂತಾಗ ಅವ್ರನ್ನ ಒಪ್ಸಿದ್ರೆ ಸಾಕು ನನಗೆ.
ಆ ಥರ ಒಂದು ನಮ್ಮ ಸಂಬಂಧ ಅವ್ರ ಜೊತೇಲಿ ತುಂಬ ಏನು ಹೇಳಿ, ಅದು ಅಂಥ ಗುರುಕುಲಗಳು ಬೇಕಿವಾಗ ಇಂಡಸ್ಟ್ರಿಗೆ. ಆ ಥರ ಗುರುಕುಲ ಇದೆಯಲ್ಲ, ಅಲ್ಲಿ ನಾವು ಬರೀ ಏನು ಅಸಿಸ್ಟೆಂಟ್ ಡೈರೆಕ್ಟರ್ ಅಲ್ಲ, ನಾವೇ ಆರ್ಟ್ ಡೈರೆಕ್ಟ್ರು, ಕಾಸ್ಟ್ಯೂಮು ಎಲ್ಲ ಪ್ರತಿ ಒಂದು ಕೂಡ ಇನ್ವಾಲ್ವ್ ಮಾಡಿಸೋರು. ಅಂದರೆ ಅಂಥ ಒಂದು ಗುರುಕುಲ ಅದು. ಅದಕ್ಕೆ ನೋಡಿ ಎಂತೆಂಥವ್ರು ಬಂದ್ರು ಅಲ್ಲಿಂದ, ದೇಸಾಯಿ ಅವರು, ಮನೋಹರ್ ಅವರು, ಸುರೇಶ್ ಹೆಬ್ಳಿಕರ್ ಅವರು, ಆ ಟೈಮಲ್ಲಿ ಅವರು ಮಾಡಿದ ಅಪರಿಚಿತ ಎಂಥ ಅದ್ಭುತ, ಎದ್ದು ಕ್ಲಾಪ್ಸ್ ಹೊಡೆದ್ಬಿಟ್ಟಿದೆ ಅಂತ ಅಂಥ ಪಿಕ್ಚರ್. ಫಸ್ಟ್ ಟೈಮ್ ಆ ಥರ ಸಸ್ಪೆನ್ಸ್ ಹಾರರ್ ಸಿನಿಮಾ ಮಾಡಿದವರು. ಅದಾದ್ಮೇಲೆ ಕಂಪ್ಲೀಟ್ಲಿ ಜಾನರ್ ಶಿಫ್ಟು, ಕಾಮಿಡಿ. ಆಮೇಲೆ ಅನುಭವ ಮರೆಯೋಕ್ಕೆ ಸಾಧ್ಯನಾ ಯಾರ ಕೈಲಾರ? ಹಾಂ, ಗ್ರೇಟ್ ನಿಜವಾಗ್ಲು. ಆ ಥರ ಒಬ್ಬರು ತನ್ನನ್ನು ತಾನೇ ಹೀರೋ ಆಗಿ ಡೈರೆಕ್ಟರ್ ಆಗಿ ಲಾಂಚ್ ಮಾಡ್ಕೊಂಡು ಅಂಥ ಸೂಪರ್ ಡೂಪರ್ ಇಟ್ಕೊಟ್ಟು, ಏನು ಹೇಳಿ, ಇಡೀ ಇಂಡಸ್ಟ್ರಿ ಬೇರೆ ಆದರೆ ಕಾಶಿನಾಥ್ ಇಂಡಸ್ಟ್ರಿನೇ ಬೇರೆ ಇತ್ತು. ಆ ಥರ. ನೀನು ಡೈರೆಕ್ಷನ್ಗೆ ಏನು ಇಂಟ್ರೆಸ್ಟ್ ಇಲ್ಲೇನಪ್ಪ?
ನೀವು ಟ್ರೈನ್ ಮಾಡಿದ್ರೆ ಅವರು ಆಗ್ಬಹುದು ಅಂತ ಸರ್ ಡೈರೆಕ್ಟ್ರು.
ಇರ್ಬೇಕಲ್ಲ, ನೀನು ಒಳಗಡೆ ಬ್ಲಡ್ಡಲ್ಲೇ ಇರ್ಬೇಕಲ್ಲ ಅದು.
ಇಲ್ಲ, ಎಲ್ಲರೂ ಹೇಳ್ತಾರೆ ಬ್ಲಡ್ಡಲ್ಲಿ ಬ್ಲಡ್ಡಲ್ಲಿ ಅಂತ, ಬಟ್ ನನಗೆ ಅಷ್ಟು ಇದು ಏನು ಗೊತ್ತಿಲ್ಲ, ಡೈರೆಕ್ಷನ್ ಮೇಲೆ ಅಷ್ಟು ಇದು ಬಂದಿಲ್ಲ, ಆ್ಯಕ್ಟಿಂಗ್ ಮೇಲೆ ಬಂದಷ್ಟು.
ಇಲ್ಲಪ್ಪ, ಮಾಡು ನಿಜವಾಗ್ಲೂ ನೀನು ಆ್ಯಕ್ಟ್ರಾಗೆ ಎಕ್ಸ್ಟ್ರಾಡಿನರಿ, ನೀನು ಅಷ್ಟು ಚೆನ್ನಾಗಿ ಮಾಡ್ತಿದ್ಯಾ, ಮಾಡು, ಖಂಡಿತ ಅದನ್ನೇ ಮಾಡು. <laughs> ಒಳ್ಳೇದಾಗಲಿ ನೀವೆಲ್ಲರಿಗೂ. Thank you.
Abhimanyu, ನೀವು ಉಪ್ಪಿ ಸರ್ ಬಗ್ಗೆ ಒಂದೆರಡು ಮಾತುಗಳು.
ಉಪ್ಪಿ ಸರ್ ಬಗ್ಗೆ ಏನು ಹೇಳಿ, ಚಿಕ್ಕಂದಿನಿಂದ ನನ್ನನ್ನು ಯಾವಾಗಲೂ ಸಪೋರ್ಟಿವ್ ಆಗಿ ಅವ್ರು ಇದು ಮಾಡಿದ್ದಾರೆ. ಅದು ಇದಕ್ಕೊಂದು ಇನ್ಸಿಡೆಂಟ್ ಹೇಳ್ತೀನಿ. ಚಿಕ್ಕಂದಿರ್ಬೇಕಾದ್ರೆ ನಮ್ಮ ಅಣ್ಣಂದ್ರ ಫ್ರೆಂಡ್ಸೇ ರೋಡಲ್ಲಿ ತುಂಬ ಇರೋರು, ಕ್ರಿಕೆಟೆಲ್ಲ ಆಡ್ತಿದ್ರು. ಕ್ರಿಕೆಟೆಲ್ಲ ಆಡ್ತಿರ್ಬೇಕಾದ್ರೆ ನಾನು ಅಲ್ಲಿ ತುಂಬ ಚಿಕ್ಕವನು, ನನ್ನನ್ನು ನಾರ್ಮಲಿ ಸೇರಿಸ್ಕೊಂತಿರ್ಲಿಲ್ಲ. ಒಂದು ದಿವಸ ಹಿಂಗೆ ಹತ್ಕೊಂಡು ಬರ್ತೀನಿ ಮೇಲ್ಗಡೆ. ಮೇಲ್ಗಡೆ ಅಪ್ಪ, upendra ಸರ್ ಎಲ್ಲ ಕೂತಿರ್ತಾರೆ, ಎಲ್ಲ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಅಪ್ಪ ಏನಾಯ್ತು ಅಂತ ಕೇಳ್ತಾರೆ. ಹಿಂಗೆ ಸೇರಿಸ್ಕೊಂಡಿಲ್ಲ ಕ್ರಿಕೆಟ್ಗೆ ಅಂತ ಓ ಅಂತ ಅಳ್ತೀನಿ. ಅಲ್ಲಿ ಏನೋ ಡಿಸ್ಕಷನ್ ನಡೀತಿರುತ್ತೆ, ಆ ಅಪ್ಪಂಗೆ ಇರಿಟೇಟ್ ಆಗುತ್ತೆ. ತಕ್ಷಣ ಉಪ್ಪಿ ಸರ್ ಬಂದ್ಬಿಟ್ಟು ಕೆಳಗಡೆ ಬಾ ಅಂತೇಳಿ ನಾನು ಕರ್ಕೊಂಡು ಹೋಗ್ಬಿಟ್ಟು ಅವ್ರಿಗೆ ಅಂದ್ಬಿಟ್ಟು, ಏ ಯಾಕೋ ಯಾಕೋ ನನ್ನ ಆಡ್ಸ್ಕೊಳ್ಳಲ್ಲ, ಆಡ್ಸೋ ಆಡ್ಸೋ ನನ್ನ ಅಂತೇಳಿ ಆ ಟೀಮಲ್ಲಿ ನನ್ನನ್ನು ಆ ಟೀಮಲ್ಲಿ ಮತ್ತೆ ಆಡಿಸಿ ಇದು ಮಾಡಿ ಅವ್ರು ಹೊರಡ್ತಾರೆ. ಸೊ ಇದು ನನ್ನ ಚಿಕ್ಕಂದಿನಲ್ಲಿ ನಾನು ಉಪ್ಪಿ ಸರ್ ನೋಡಿದಂಥ ಒಂದು ನೆನಪು. ಸೊ ಅಲ್ಲಿಂದ
ನೋಡ್ತಾನೆ ಇರಲಿಲ್ಲ, ಬರೀ ಆಟ ಆಡ್ಕೊಂಡಿರೋರು. ನಮ್ಮಂಥವ್ರು ಒಂದು 20 ಜನ ಬರೋರು ಹೋಗೋರು. ಇವನ್ ಪಾಡಿಗೆ ಇವ್ನ ಕೆಳಗಡೆ ಆಟ ಆಡ್ತಾರೋ, ನಾವ್ ಹಿಂಗ್ ಹಿಡ್ಕೊಬೇಕು ಇವ್ನು ಮಾತಾಡ್ಸಕ್ಕೆ. ಅಭಿ ಅಭಿ ಅಂದ್ರ ಬಿಡಿ ಅಂಕಲ್.
Sir mic.
ತುಂಬ ಚಿಕ್ಕವನು ಆವಾಗ. ಸೊ ಆವಾಗಿಂದ ಸಪೋರ್ಟಿವ್ ಆಗಿದ್ದಾರೆ. ಇವತ್ತು ನನ್ನ ಸಿನಿಮಾಗೆ ಬಂದು ಇಷ್ಟು ಪ್ರೀತಿಯಾಗಿ ಅಪ್ಪನ ಬಗ್ಗೆ ಆಗಲಿ ನನ್ನ ಬಗ್ಗೆ ಆಗಲಿ ಅಷ್ಟು ಪ್ರೀತಿಯಾಗಿ ನಮ್ಮ ಇಷ್ಟು ಮಾತುಗಳನ್ನು ಆಡಿ ನಮ್ಮ ಟ್ರೈನರ್ನ ಲಾಂಚ್ ಮಾಡಿಕೊಟ್ರು. Thank you sir, thank you. ನಿಮ್ಮ ಬ್ಲೆಸ್ಸಿಂಗ್ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ.
Manjunath sir, Uppi sir ಬಗ್ಗೆ.
ಉಪ್ಪಿ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬ ಇದೆ. ಅವರು ನಮಗೆ ಪಿಕ್ಚರ್ ಪಿಕ್ಚರ್ ಅಲ್ಲ, ಪಿಕ್ಚರ್ ಬಗ್ಗೆ ಅಂತೂ ಡೇ ಒನ್ನಿಂದನೂ ಅವ್ರದ್ದೇ ಸಹಕಾರ.
ಈ ಪಿಕ್ಚರ್ ಬಗ್ಗೆ ನನ್ನ ಬಗ್ಗೆ ಎಲ್ಲ ಗೊತ್ತಿದೆ.
ಅವರೇ ನಮ್ಮ ಇದು ಶೂಟಿಂಗ್ ಬಂದು ನಮ್ಮ ಬೆಂಗಳೂರಲ್ಲಿ ಮದ್ದೂರು ಮತ್ತು ವಾರಣಾಸಿ, ಋಷಿಕೇಶ್, ಹರಿದ್ವಾರ್, ದೂರ ಅಂದರೆ ನಾರ್ತ್ ಸೈಡೆಲ್ಲ ಸ್ವಲ್ಪ ಸ್ವಲ್ಪ ಮಾಡಿ, ಕೋಲಾರ, ಕೋಲಾರ ಒಂದು ಹಳೆ ಟೆಂಪಲಲ್ಲಿ ಮಾಡಿದ್ವಿ.
ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ರಿ?
ಟೆಂಪಲ್ಲು ತುಂಬ ಒಂದು 500 ವರ್ಷದ ಹಳೆ ಟೆಂಪಲಲ್ಲಿ ಮಾಡಿದ್ದೀರಿ. ಅದಾದಮೇಲೆ ಸಾರದ ಎಲ್ಲ ಫುಲ್ ಕಂಪ್ಲೀಟ್ ಫಿಲಮ್ಗೆ ಬ್ಲೆಸ್ಸಿಂಗ್ ಇರೋದು. ಅವರ ಒಂದು ಪ್ರೇರಣೆಯಿಂದ ನಾನು ಈ ಮೂವಿ ಮಾಡಿದೆ ಅಂದರೆ ನನಗೆ ಇರಕ್ಕಲ್ಲ. ಎಲ್ಲ ಎಲ್ಲ ತಮ್ಮ ಮುಖ್ಯವಾಗಿ ಯಾವುದೇ ಸಿನಿಮಾ ಏನೇ ಮಾಡಿದ್ರು ಮಾಧ್ಯಮನೇ ಎಲ್ಲರಿಗೂ ಮೇಯ್ನ್ ಮುಖ್ಯ. ನಿಮ್ಮಿಂದ ಎಲ್ಲರಿಗೂ ತಲುಪಬೇಕು. ನಾನು ಕೇಳ್ಕೊಳ್ಳೋದೊಂದೇ, ನನ್ನ ಬ್ಯಾನರಲ್ಲಿ ಮೊದಲನೇ ಪಿಕ್ಚರ್ ಇದು. ನಮ್ಮ ಈ ಸಿನಿಮಾ ರಂಗದಲ್ಲಿ ನಾವು ಪರ್ಮನೆಂಟಾಗಿ ಉಳ್ಕೊಬೇಕು, ಮುಂದೆ ಮಾಡಬೇಕು ಅನ್ನೋದಂದ್ರೆ ಜನಗಳಿಗೂ ಇದು ನೀಟಾಗಿ ಮುಟ್ಟಬೇಕು. ತುಂಬ ಆನಿಸ್ಟಾಗಿ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ನಮ್ಮ ಅಭಿಮನ್ಯು ಸಾರು, ಪ್ರತಾಪ್ ಸಾರು ಎಲ್ಲ. ಪ್ರತಿಯೊಂದು ಸೀನು ಚೆನ್ನಾಗಿದೆ. ಸಾರ್ ಹೇಳ್ದಂಗೆ ಕ್ಲೈಮ್ಯಾಕ್ಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದನ್ನು ಹೇಳೋದಲ್ಲ, ಎಲ್ಲ ಥಿಯೇಟ್ರಿಗೆ ಹೋಗಿ ನೋಡಿ ಎಲ್ರಿಗೂ ಹರಿಸಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಹೆಚ್ಚಿಗೆ ನನಗೆ ಮಾತಾಡೋಕೆ ಬರಲ್ಲ, upendra ಸರ್ ಕೊಡ್ತೀನಿ.
ಅಪೂರ್ವ.
ಆ್ಯಕ್ಚುಲಿ ತುಂಬ ಇವತ್ತು ಖುಷಿ ಅಂದರೆ ನಮಗೆ upendra ಸರ್ ಬಂದಿರೋದೇ ಖುಷಿ. ಅಲ್ಲಿ ಕುತ್ಕೊಂಡ ತಕ್ಷಣ ನನಗೆಲ್ಲ ಅಲ್ಲೇ ಗೂಸ್ ಬಂಪ್ಸ್ ಬರ್ತಾಯಿತ್ತು ಸರ್ ಜೊತೆ. ಯಾಕೆಂದರೆ ಆಲ್ರೆಡಿ ಸಿನಿಮಾ ನೋಡಿದ್ದಾರೆ ಅವರು, ಸಿನಿಮಾದ ಬಗ್ಗೆ ಹೇಳಿದಾರಲ್ಲ. ಸೊ ಅಂದರೆ ನೋಡಾದ್ಮೇಲೆ ನಮ್ಮ ಪಕ್ಕದಲ್ಲಿ ಕುತ್ಕೊಂಡು, ಸೊ ಅದೊಂಥರ ಡಿಫ್ರೆನ್ಸ್ ತುಂಬಾ ಚೆನ್ನಾಗಿತ್ತು. ಸರ್ನ ನಾನು ಅಪೂರ್ವ ಫಿಲಮಲ್ಲೇ ನೋಡಿದ್ದೆ. ಆಡಿಯೋ ಲಾಂಚಿಗೆ ಬಂದಿದ್ರು ಸರ್, ರವಿ ಸರ್ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ. ಸೊ ಅವತ್ತು ನೋಡಿದ್ದು. ಸೊ ಇವಾಗ ಮತ್ತೆ ನನ್ನ ಸಿನಿಮಾಗೆ ಬಂದು ಅವ್ರ ಸಪೋರ್ಟ್ ಇರೋದ್ರಿಂದ ಸೊ ತುಂಬಾ ಖುಷಿ ಇದೆ ಸರ್. ಯಾಕೆಂದರೆ ನಿಮ್ಮ ಸಿನಿಮಾನ ನೋಡಿ ಬೆಳೆದವರು. ಸೊ ಇವತ್ತು ನಮ್ಮ ಸಿನಿಮಾಗೆ ಬಂದಿರೋದು ಒಂದು ಆನೆ ಬಲ ಅಲ್ಲ, 100 ಆನೆ ಬಲ ಬಂದಂಗಿದೆ. ಯಾಕೆಂದರೆ ಪ್ರೊಡ್ಯೂಸರ್ ಸರ್ ಯಾವಾಗಲೂ ಹೇಳ್ತಾ ಇರ್ತಾರೆ. ಸೊ ತುಂಬ ಖುಷಿ ಆಯಿತು. Thank you.
Pratap sir, ನೀವು.
ಎಲ್ರಿಗೂ ನಮಸ್ಕಾರ. ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ನಮ್ಮ ಸೂರಿ ಲವ್ ಸಂಧ್ಯಾ ತಂಡದ ಎಲ್ಲರಿಗೂ ನಮಸ್ಕಾರ. ಹಾಗೆ Upendra sir, thank you so much. Upendra sir ಬಗ್ಗೆ ಮಾತಾಡ್ಬೇಕಂದ್ರೆ, ಅವ್ರು ಆ್ಯಕ್ಚುಲಿ ಅವ್ರನ್ನ ನೋಡ್ತಿದ್ರೇ ಅವ್ರು ಮಾತಾಡೋದು ಕೇಳಿಸ್ಕೊಳ್ಳೋಕೆ ಚಂದ ಒಂಥರ. ಇವ್ರು ಮಾತಾಡಿ ಒಂದು ಅರ್ಧ ಗಂಟೆ ಏನು ಹೇಳ್ತಾ ಇದ್ರು ಅಂತ ಅದು ರಿಯಲೈಸ್ ಮಾಡ್ಕೊಳ್ಳೋಕೆ ಸ್ವಲ್ಪ ಟೈಮ್. ನಾನು ಅಷ್ಟು ಬುದ್ಧಿವಂತ ಇಲ್ಲ ಸರ್, ಇಲ್ಲ ಇಲ್ಲ, ಜನರಲ್ ಆಗಿ ಇಲ್ಲಿ ಹೇಳ್ತಿಲ್ಲ, ಜನರಲ್ ಆಗಿ ನಿಮ್ಮ ಇಂಟರ್ವ್ಯೂ ಎಲ್ಲ ನೋಡ್ತಿರ್ಬೇಕಂದ್ರೆ ಈ ಸಿನಿಮಾ ಸರ್ ಯೂಶಲಿ ಒಬ್ಬ ಆರ್ಟಿಸ್ಟ್ಗೆ ಎರಡು ವಿಷಯ ತುಂಬ ಖುಷಿ ಕೊಡುತ್ತೆ ಸರ್. ಲೈಕ್ ಒಂದು ಒಳ್ಳೆ ಪಾತ್ರ ಸಿಕ್ಕಿದಾಗ, ಇನ್ನೊಂದು ಒಳ್ಳೆ ಪೇಮೆಂಟ್ ಸಿಕ್ಕಿದಾಗ. ಈ ಸಿನಿಮಾ ನನಗೆ ಒಳ್ಳೆ ಪಾತ್ರನೂ ಸಿಕ್ತು, ಪೇಮೆಂಟು ಚೆನ್ನಾಗಿ ಸಿಕ್ತು. ಸೊ ನಮ್ಮ ತಾಯಿಗೆ ಹೇಳಿದಾಗ ಆ್ಯಕ್ಚುಲಿ ಡಬ್ಬಿಂಗ್ ಮುಂಚೆನೇ ಕ್ಲಿಯರ್ ಮಾಡಿದ್ರು. So yeah, thank you sir. ನಾನು ಮನೇಲಿ ಹೇಳಿದೆ ಸರ್, ಈ ಥರ ಪಾತ್ರ ಮಾಡ್ತಾ ಇದ್ದೀನಿ, ಒಳ್ಳೆ ಪೇಮೆಂಟ್ ಸಿಕ್ತು ಅಂತ. ಖುಷಿ ಪಟ್ಟಿಲ್ಲ ನಮ್ಮ ತಾಯಿ. ಆಮೇಲೆ ಈಗ ಯೂಶಲಿ ಆಡಿಯನ್ಸ್ ಹೆಂಗೆ ಇಷ್ಟಪಡೋದು ಅಂದರೆ, ನೀನು ಪಾತ್ರ ಮಾಡಿದ್ಯಾ ಒಂದು ಆ ಖುಷಿ ಪಡ್ತಾರಲ್ಲ ಆ ಮನೆಯವ್ರಿಗೆ, ಅದೊಂದು ನನಗಿಷ್ಟು ಕಾಸು ಬಂತು ಅನ್ನೋದು ಖುಷಿ ಕೊಡಲ್ಲ. ಜನರು ಮಾತಾಡುವಾಗ ಅದೊಂದು ಖುಷಿನೇ ಬೇರೆ ಥರ. ಸೊ ನೀವು ಒಂದು ಮಾತು ಹೇಳಿದ್ರಿ, ದುಬೈದು ಪ್ರೀಮಿಯರ್ ಆದಮೇಲೆ.
ಅದಕ್ಕೆ ತುಂಬ ಜನ ಪ್ರೊಡ್ಯೂಸರ್ ಪಾತ್ರ ಕೊಡ್ತಾರೆ, ಕಾಸು ಕೊಡಲ್ಲ, ಹೊಗಳ್ತಾರೆ ಖುಷಿ ಪಡಿ ಅಂತ.
ಸರ್, ಅಲ್ಲಿ ನೀವೊಂದು ಮಾತು ಹೇಳ್ತೀರಾ ಸರ್, ಅಭಿ ಬಗ್ಗೆ ಆಗಿರ್ಬೋದು, ನನ್ನ ಬಗ್ಗೆ ಆಗಿರ್ಬೋದು, ನಮ್ಮ ತಾಯಿ 100 ಸರಿ ನೀವು ಹೇಳಿರೋ ಮಾತು ಚೆನ್ನಾಗಿ ಕಾಣಿಸ್ತೀರಾ, ಚೆನ್ನಾಗಿ ಮಾಡಿದ್ದೀರಾ ಅಂತ. ಸರ್, ನನಗದೊಂಥರ life time memory sir. Like ನನಗೆ ದುಡ್ಡು ಅದಕ್ಕಿಂತ ನಮ್ಮ ತಾಯಿ ಮುಖದಲ್ಲಿ ಒಂದು ಖುಷಿ ಇತ್ತಲ್ಲ ಸರ್, ಸೊ ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. Thank you, thank you so much sir, ನಮ್ಮ ಸಿನಿಮಾ ಟ್ರೈಲರ್ ಲಾಂಚ್ ಮಾಡಿದ್ದಕ್ಕೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನನ್ನ ಒಂದೇ ಒಂದು ಆಸೆ ಸರ್, ನಿಮ್ಮ ಡೈರೆಕ್ಷನ್ ಒಂದು ಸಣ್ಣ ಪಾತ್ರ ಮಾಡಬೇಕು ನನಗೆ.
ಖಂಡಿತ ಅಪ್ಪ, ಅಯ್ಯೋ ಖಂಡಿತ ಖಂಡಿತ ಮಾಡೋಣ.
Thank you, thank you so much sir.
Sir, Abhimanyu ಅವ್ರಿಗೆ, ಪ್ರಶಾಂತ್ ಅವ್ರಿಗೆ, ಅಪೂರ್ವ ಅವ್ರಿಗೆ ನೀವು ಡೈರೆಕ್ಟ್ ಮಾಡಿದ್ರೆ ಯಾವ ತರ ಪಾತ್ರ ಕೊಡ್ಬೋದು ಸರ್ ನೀವು?
ಅದೇ ಇದನ್ನ ನೋಡ್ರ ಮೇಲೆ ಇವಾಗ ಏನೇನೋ ಅನ್ನಿಸ್ತಾ ಇದೆ. ಈ ಥರ ಈ ಸಿನಿಮಾ ನೋಡ್ಲಿ, ಚೆನ್ನಾಗಾಗ್ಲಿ. ನೀವು ಡೇಟ್ ಕೊಡ್ತೀರಾ ನೋಡೋಣ ನೆಕ್ಸ್ಟ್. ಅಷ್ಟು ಬ್ಯುಸಿ ಆಗ್ಬಿಟ್ಟು ತಮಿಳು ತೆಲುಗೆಲ್ಲ ಹೋಗ್ಬಿಟ್ರೆ.
ಪ್ರೊಡ್ಯೂಸರ್ ಮಂಜುನಾಥ್ ಸರ್ ಏನಾಗಿರ್ಬೇಕು?
ಮಂಜುನಾಥ್ ಅವರು ಹೇಳದ್ನಲ್ಲ, 7 ಕೋಟಿ ಇರೋದು 70 ಕೋಟಿ ಆಗಿರೋದು next production.
100 crore club touch ಆಗುತ್ತೆ sir. Director Yadavaraj sir, sir ಮುಂದೆ ಬಂದಿದೆ ಸರ್. ಅವ್ರು ತುಂಬಾ ನಾಚಿಕೆ ಸ್ವಭಾವ ಅಂತ ಉಪ್ಪಿ ಸರ್ ನೋಡಿ ಮಾತಾಡೋದಕ್ಕೆ ಅವಾಗಿಂದ ನಾಚಿಕೆ ಅವ್ರಿಗೆ.
ಸರ್, upendra ಸರ್ ಬಗ್ಗೆ ಮಾತಾಡೋದಕ್ಕೆ ನಾನು ಅಂತ ದೊಡ್ಡ ಇವನಲ್ಲ. ಯಾಕಂದರೆ ನಾವು ಪ್ರಪಂಚ ಜ್ಞಾನ ತಿಳ್ಕೊಳ್ಳೋಕ್ಕೂ ಮುಂಚೆ ಅವ್ರು ಇಡೀ ಪ್ರಪಂಚನೇ ತಿರುಗಿ ನೋಡಂಗೆ ಮಾಡಿದಂಥವ್ರು. ಸೊ ಅದರಿಂದ ಡೇ ಒನ್ನಿಂದ ಇಲ್ಲಿವರೆಗೂ ಸರ್ ಸಪೋರ್ಟ್ ಮಾಡಿದ್ದಾರೆ. ಆದ್ದರಿಂದ ಅವ್ರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಆಮೇಲೆ ಚಿತ್ರತಂಡದ ಪರವಾಗಿ, ನನ್ನ ಪರವಾಗಿ ಹಾಗೂ ಕೊನೆವರೆಗೂ ಅವ್ರಿಗೆ ಚಿರಋಣಿಯಾಗಿ ಇರ್ತೀವಿ ಅಂತ ಹೇಳೋಕೆ ಆಸೆ ಪಡ್ತೀನಿ. Thank you sir, ನಮ್ಮ ಟ್ರೈಲರು ಲಾಂಚ್ ಮಾಡಿದ್ದಕ್ಕೆ ಇವತ್ತು. ಮತ್ತು ನಮ್ಮ ನಿರ್ಮಾಪಕರು ಬಗ್ಗೆ ಹೇಳೋದಾದರೆ, ನಮ್ಮ ನಿರ್ಮಾಪಕರು ಮೊದಲನೇ ಒಂದು ಬ್ಯಾನರಲ್ಲಿ ನನ್ನ ನಂಬಿಕೆ ಇಟ್ಟು ಆ ಅವಕಾಶನ ಕೊಟ್ಟು ಈ ಸಿನಿಮಾ ಇಷ್ಟು ಸೊಗಸಾಗಿ ಮೂಡಿ ಬರೋಕ್ಕೆ ಕಾರಣನೇ ನಮ್ಮ ನಿರ್ಮಾಪಕರು. ಅದಕ್ಕೆ ಅವರು ನನಗೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ನಿರ್ಮಾಪಕರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು ಸರ್, ತಮಗೂ ಕೂಡ. ಮತ್ತು ಈ ಸಿನಿಮಾದಲ್ಲಿ ಪ್ರತಾಪ್ ಸರ್ ಒಂದ್ಸಲ ಸಿಕ್ಕಿದ್ರು, ಸಿಕ್ಬಿಟ್ಟು ಹೇಳಿದ್ರು, ನಾನು ಅಭಿ ತುಂಬ ಕ್ಲೋಸು ಅಂತ. ಅದಕ್ಕೆ ಬನ್ನಿ ಸರ್, ನಿಮಗೆ ದುಶ್ಮನ್ ಮಾಡ್ಬಿಡ್ತೀನಿ ಇದರಲ್ಲಿ, ಸಿನಿಮಾ ಮಾಡ್ಬಿಡೋಣ, ಅವ್ರು ಹೀರೋ ನೀವು ವಿಲನ್ನು ಅಂತೆ. ಸೊ ಒಪ್ಕೊಂಡ್ರು. ಈ ಒಂದು ಸಿನಿಮಾ ಮಾಡುವಾಗ ಒಂದು ಲಿಮಿಟೆಡ್ ಬಜೆಟಲ್ಲಿ ಶೂಟಿಂಗ್ ಆಫ್ ಡೇಸ್ ಒಂದು ಲಿಮಿಟೆಡ್ ಬಜೆಟಲ್ಲಿ ಮಾಡುವಾಗ ಒಂದು ಚಾಲೆಂಜಿಂಗ್ ಇರುತ್ತೆ. ಏನಂದರೆ ಆರ್ಟಿಸ್ಟು ಕೂಡ ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರೆ ಮಾತ್ರ ನಾವು ಆ ಬಜೆಟಲ್ಲಿ ಸಿನಿಮಾ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಇಲ್ಲಾಂದರೆ ಖಂಡಿತ ಆಗೋದಿಲ್ಲ. ಅದರಂತೆ abhimanyu kashinath ಸರ್ ಆಗ್ಬೋದು, ಅಪೂರ್ವ ಮೇಡಮ್ ಆಗ್ಬೋದು, ನಮ್ಮ ಪ್ರತಾಪ್ ಸರ್ ಆಗ್ಬೋದು, ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದರಿಂದ ಒಂದಷ್ಟು ಬಜೆಟ್ ಉಳಿದಿದೆ ನಿರ್ಮಾಪಕರಿಗೆ ಅಂತ ಹೇಳಕ್ ಇಷ್ಟಪಡ್ತೀನಿ ಇವತ್ತು. ಸೊ ಇನ್ನೊಂದು
ಅದು ಒಂದು ಬಡ್ಜೆಟ್ ಉಳಿದಿರೋದು ಬೇರೆ, ಅವ್ರು ಅಷ್ಟು ಅದ್ಭುತವಾಗಿ ಮಾಡಿರೋದ್ರಿಂದ ಸಿಕ್ಕಾಪಟ್ಟೆ ಬಡ್ಜೆಟ್ ಬರುತ್ತೆ ಇವ್ರಿಗೆ.
ಅದು ಬರ್ಬೋದು. ಮತ್ತೆ ಇನ್ನೊಂದು ಪ್ರತಾಪ್ ಸರ್ ಬಗ್ಗೆ ನಾನೊಂದು ಹೇಳಲೇಬೇಕು.
ಒಂದು ಫೈಟ್ ಸೀಕ್ವೆನ್ಸು ಡಿಫ್ರೆಂಟ್ ಡ್ಯಾನಿ ಮಾಸ್ಟ್ರು ಮಾಡ್ತಾಯಿದ್ರು ಇಲ್ಲಿ ಟೊರಿನೋ ಫ್ಯಾಕ್ಟ್ರಿ ಇದರಲ್ಲಿ. ಆಗ ಪ್ರತಾಪ್ ಸರ್ಗೆ ಒಂದು ಗಾಜ್, ಒಂದು ಶಾರ್ಟಲ್ಲಿ ಗಾಜು ಬ್ರೇಕ್ ಆಗಿಬಿಡುತ್ತೆ. ಆಗ ಕೈ ಏಟಾಗ್ಬಿಟ್ಟು ಆಸ್ಪತ್ರೆಗೆ ಹೋಗ್ಬಿಡ್ತಾರೆ. ಮತ್ತೆ ಬರುವಾಗ ಅಂದ್ಕೊತೀನಿ ನಾನು, ಓಕೆ ಸರ್ ಬರೋದಿಲ್ಲ, ಆಸ್ಪತ್ರೆಯಿಂದ ಹಂಗೆ ಮನೆಗೆ ಹೊಂಟೋಗ್ತಾರೆ ಅಂತ. ಏನಪ್ಪ ಮಾಡೋದು, ಬಜೆಟ್ ಬೇರೆ ಜಾಸ್ತಿ ಆಗಿಬಿಡುತ್ತೆ. 4 ಡೇಸ್ ಅದು ಪ್ಲಾನ್ ಇದ್ದಿದ್ದು, ಒಂದು 5 ಡೇಸ್ ಆಗೋದ್ರೆ ಬಜೆಟು ಏರ್ಬಿಡುತ್ತೆ. ಸೊ ಪ್ರತಾಪ್ ಸರ್ ಹೋಗಿ ಸ್ಟಿಚಿಂಗ್ ಹಾಕ್ಸ್ಕೊ ಬಂದು ಪ್ರೊಡ್ಯೂಸರ್ಗೂ ಲಾಸ್ ಮಾಡಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಬಂದು ಆ ಶೂಟಿಂಗ್ ಕಂಪ್ಲೀಟ್ ಮಾಡಿಕೊಟ್ರು. ಅದೇ ರೀತಿ ಇಂಟರ್ವೆಲ್ ಫೈಟ್ ಒಂದಿತ್ತು. ಆ ಫೈಟಲ್ಲಿ ಕೂಡ ಅಭಿ ಸರ್ಗೆ ಆಕ್ಷನ್ ಸೀಕ್ವೆನ್ಸಲ್ಲಿ ಅದೇ ಡಿಫ್ರೆಂಟ್ ಡ್ಯಾನಿ ಮಾಸ್ಟರ್ ಕಂಪೋಸ್ ಮಾಡ್ತಾ ಇದ್ದಿದ್ದು. ಆ ಒಂದು ಏಟ್ ಆಗೋಗುತ್ತೆ ಇಲ್ಲಿ, ಅಲ್ಲಿ ಕೂಡ ಸ್ಟಿಚಿಂಗ್ ಹಾಕ್ಸ್ಕೊಬಂದು ಸರು ಕೂಡ ಆ ಫೈಟ್ನ ಕಂಪ್ಲೀಟ್ ಮಾಡಿಕೊಟ್ರು. ಅದಕ್ಕೆ thank you sir, ನಿಮಗೂ ಕೂಡ Pratap sir thank you. And madam ಬಗ್ಗೆ ಹೇಳ್ಬೇಕಂದ್ರೆ, ನಾನು ವಾರಣಾಸಿ ಅಲ್ಲಿಂದ ಮುಂದೆ 70 ಕಿಲೋಮೀಟ್ರ್ ದೂರದಲ್ಲಿ ಲಕಾನಿಯಾ ದಾರಿ ಫಾಲ್ಸ್ ಅಂತ ಒಂದು ಫಾಲ್ಸ್ ಇದೆ. ಅಲ್ಲಿ ತುಂಬ ಪಾಚಿ ಇತ್ತು. ಶಾರ್ಟ್ ತೆಗಿಬೇಕು, ಆ ಟೈಮಲ್ಲಿ ಆಕ್ಷನ್ ರೋಲ್ ಆಗ್ತಿದೆ, ಬಂದು ಬಿದ್ದೋಗ್ಬಿಟ್ರು ದಡಾರ್ ಅಂತ. ಓ ಏನಪ್ಪ ಮಾಡೋದು, ಮೇಡಮ್ ಯಾರು ಹಿಂಗೆ ಬಿದ್ದೋದ್ರು, ಮತ್ತೆ ಇದು ಹಿಂಗೆ ನಾಳೆಗೆ ಆಗೋದಿಲ್ಲ. ಒಂದಿನ ಪೂರ್ತಿ ಅಲ್ಲೇ ಪರ್ಮಿಷನ್ ತೊಗೊಂಡಿರೋದು. ಸೊ ಬಿದ್ದೋಗ್ಬಿಟ್ರು. ಮತ್ತೆ ರೆಸ್ಟ್ ತೊಗೊಂಡು ಬಂದು ಮಾಡಿಕೊಟ್ಟಿದ್ದಾರೆ ಮೇಡಮ್ಮು. ಅವ್ರಿಗೂ ಕೂಡ thank you madam, ನಾನು ತುಂಬ ಸಪೋರ್ಟ್ ಮಾಡಿದಿರಿ. ಎಲ್ಲ ಆರ್ಟಿಸ್ಟ್ ಇರ್ಬೋದು ಆ್ಯಂಡ್ ಟೆಕ್ನಿಷಿಯನ್, ಎಲ್ಲ ಟೆಕ್ನಿಷಿಯನ್ಗಳಿಗೂ ನನ್ನ ಧನ್ಯವಾದಗಳು. ತುಂಬ ಇದಾಗಿ ಹೇಳೋದಾದರೆ ನಮ್ಮ ನಿರ್ದೇಶಕರ ತಂಡ ಏನಿತ್ತು, ಟೀಮ್ ಪ್ರಶಾಂತ್, ಕೀರ್ತಿ, ನಿತಿನ್, ಸುನೀಲ್, ತುಂಬ ಸಪೋರ್ಟಿವ್ ಆಗಿ ನನಗೆ ಜೊತೆ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಕೂಡ ನನ್ನ ಧನ್ಯವಾದಗಳು. ಇಷ್ಟು ಹೇಳ್ತಾ, ನಾನು ಹುಟ್ಟಿದ್ದು ಕನ್ನಡ ಚಿತ್ರರಂಗಕ್ಕಾಗಿ, ಸಾಯೋದು ಸಾಧನೆಯ ನಿರ್ದೇಶಕನಾಗಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you.
Sir, ಒಂದೇ ಒಂದು ಪ್ರಶ್ನೆ, ಗಾಡ್ is devil minded ಅಂತ ಹಾಕಿದ್ದೀರಾ, love story God is devil minded, ಏನಿದು ಸಂಬಂಧ?
ಅದಕ್ಕೆ ನಮ್ಮ ನಿರ್ಮಾಪಕರು ಹೇಳ್ತಾರೆ, ಅವರೇ ಅದು ದೊಡ್ಡ ಗುರುಗಳೊಬ್ರು, ಅದಕ್ಕೊಂದು ಒಂದು ಹಿನ್ನೆಲೆ ಇದೆ, ಅದು ಅವ್ರ ಬಾಯಲ್ಲಿ ಕೇಳಿದ್ರೇನೆ ಚಂದ.
ಇಲ್ಲ ಇಲ್ಲ, ಅದ್ರ ಬಗ್ಗೆ ಹೇಳೋದಕ್ಕಿಂತ ಫುಲ್ ಸಿನಿಮಾ ನೋಡಿದ್ರೆ ಅದ್ರ ಬಗ್ಗೆ ಗೊತ್ತಾಗತ್ತೆ. ನಾವು ಹೇಳ್ಬಿಟ್ರೆ ಅದು
ಇಲ್ಲಿ ನೋಡಿದ್ರ ಡೈರೆಕ್ಟರ್ ಪ್ರೊಡ್ಯೂಸರ್ ಯಾವ ಲೆವೆಲ್ಗಿದ್ದಾರೆ ಅಂತ.
Bonding, chemistry.
Producer ಮಾತಾಡೋದನ್ನ ಅವ್ರು ಹೇಳಿದ್ರು, ನನಗೆ ಬಡ್ಜೆಟ್ ಉಳೀತು, ನನಗೆ ಬಡ್ಜೆಟ್ ಉಳೀತು ಅಂತ. ಸಬ್ಜೆಕ್ಟ್ ಕೇಳಿದ್ರೆ ಇವ್ರನ್ನ ಹೇಳ್ತಾ ಇದ್ದಾರೆ. ಇವರಿಬ್ರು ಒಂಥರ ಎರಡು ದೇಹ ಒಂದು ಜೀವ ಇದ್ದಂಗೆ ಅನ್ಸುತ್ತೆ.
ಸಿನಿಮಾದ ಗೊತ್ತಾಗುತ್ತೆ.
ರಜನಿಕಾಂತ್ ಸರ್ ಮಾತುಗಳು.
ಅಷ್ಟೇನು ಕಮಿಷನ್.
Soori Loves Sandhya ತಂಡಕ್ಕೆ ಮುಖ್ಯ ಈ ಟ್ರೈಲರ್ ರಿಲೀಸಿಗೆ ಬಂದಿರುವ ಮುಖ್ಯ ಅತಿಥಿಗಳಾಗಿ upendra ಸರ್ ಅವರಿಗೆ ನಮಸ್ಕಾರಗಳು. ಅದೇ ರೀತಿಯಲ್ಲಿ ನಿರ್ಮಾಪಕರು KT ಮಂಜು ಅವರೇ, then director, actor, actress ಮತ್ತು ಎಲ್ಲ ಮಾಧ್ಯಮ ವೃಂದದವರೇ, ಎಲ್ಲರಿಗೂ ನಮಸ್ಕಾರ. ನನಗೆ ತುಂಬ ಖುಷಿ ಆಗ್ತಿದೆ, ಯಾಕಂತಂದರೆ ಈ ಸಿನಿಮಾದಲ್ಲಿ ನನ್ನ ಬ್ರದರ್ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ನನ್ನ ಬ್ರದರ್ ಇದ್ದರೆ basically is a professional wrestler. ನಾನು ಚಿಕ್ಕವನಿದ್ದಂಗೆ ನೋಡಿದ್ದೀನಿ ಅವನಿಗೆ. 30 ವರ್ಷ ಅವ್ನು ಕಳೆದಿರೋದು ರೆಸ್ಲಿಂಗಲ್ಲೇ. ನಿರ್ಮಾಪಕರು ಅವ್ರ ಪರ್ಸ್ನಾಲಿಟಿ ನೋಡಿ, ಅವ್ರ ಆ್ಯಕ್ಟಿಂಗ್ ಸ್ಕಿಲ್ಲನ್ನು ನೋಡಿ ಅವಕಾಶ ಕೊಟ್ಟರು, ಅವ್ರ ಟ್ಯಾಲೆಂಟನ್ನು ನೋಡಿ ಅವಕಾಶ ಕೊಟ್ಟರು. ನನ್ನ ರೆಫರೆನ್ಸಲ್ಲಿ ಏನಿಲ್ಲ, ತುಂಬ ಖುಷಿ ಆಯಿತು. ಆಮೇಲೆ ನಾನು ಕೂಡ ಆಫೀಸ್ ವರ್ಕನ್ನು ಮುಗಿಸ್ಕೊಂಡು ಶೂಟಿಂಗ್ ಕೂಡ ಹೋಗ್ತಿದ್ದೆ 11 o'clock 12 o'clock, because ನನಗೂ ಆ್ಯಕ್ಟಿಂಗ್ ಅಂದರೆ ತುಂಬ ಇಷ್ಟ. ಆದರೆ ಅಟ್ಲೀಸ್ಟ್ ನನಗಾದರೂ ಆ್ಯಕ್ಟಿಂಗ್ ಮಾಡ್ಲಿಕ್ಕೆ ಅವಕಾಶ ಸಿಗಲಿಲ್ಲ, ಅಟ್ಲೀಸ್ಟ್ ಆ ಆ್ಯಕ್ಟಿಂಗ್ ಆದರೂ ನೋಡಬೇಕಂತ. ಸೊ ನಾನು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಭಿಮನ್ಯು ಅವರು, ಆಮೇಲೆ ಅಪೂರ್ವ ಅವರು ಕೂಡ. ಒಂದು 4 to 5 times ನಾನು ಬಂದಿದ್ದೆ ಅನಿಸುತ್ತೆ ಸೈಟಿಗೆ. ಸೊ ನಾನು ಆಫೀಸ್ ವರ್ಕ್ ಮುಗಿಸ್ಕೊಂಡು 10 o'clock ನಾನು 11 o'clock 12 o'clock ಕೂಡ ವಿಸಿಟ್ ಕೊಡ್ತಿದ್ದೆ. ಸೊ ತುಂಬ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆಮೇಲೆ ನಾವೆಲ್ಲರೂ ಅದಕ್ಕೆಲ್ಲ ಸಪೋರ್ಟಿವ್ ಆಗಿ ನಿಲ್ಲಬೇಕಾಗತ್ತೆ. ಮುಖ್ಯವಾಗಿ ಏನಂತಂದರೆ the world's top most fifth fight and ಡೈರೆಕ್ಟ್ರಲ್ಲಿ ಸಾಹೇಬರು ಇರ್ತಾರೆ. ಆಮೇಲೆ ಅವರು ದೊಡ್ಡ ಅಭಿಮಾನಿ. ನಾನು ಸ್ಕೂಲಲ್ಲಿ ಕಾಲೇಜಲ್ಲಿ ಇದ್ದಾಗ ಎಲ್ಲರೂ ಅಂತಾರೆ ಮೂವಿ ನೋಡಿಬಿಟ್ಟು ಇದು ಯಾವ ಮೂವಿ ಅಂದ್ರೆ ಲೈಕ್ ಅಷ್ಟು ಮೀನಿಂಗ್ಫುಲ್ ಆಗಿ ಅವರು ಆ್ಯಕ್ಟಿಂಗ್ ಮಾಡೋದು, ಡೈರೆಕ್ಷನ್ ಕೂಡ ಕೊಡೋದು. ಎರಡೆರಡು ಸಲ ನೋಡಿದ್ರೆ ಅವಾಗ ಕೆಲವೊಂದು ಅರ್ಥ ಆಗುತ್ತೆ ತಲೆಯಲ್ಲಿ. ಸೊ ಆ ರೀತಿ ಡೈರೆಕ್ಷನ್ಸ್ ಕೊಡ್ತಾರೆ ಅವರು. ಬಟ್ ಈ ಮೂವಿಗೆ ಬೇಸಿಕಲಿ ಅವರೇ ತುಂಬ ಬೆನ್ನೆಲುಬಾಗಿ ನಿಂತಿದ್ದಾರೆ. ಆಮೇಲೆ KT ಮಂಜು ಸರ್ ಯಾವಾಗಲೂ ಮಾತೆತ್ತಿದ್ರೆ ಸಾಹೇಬರು ನಮ್ಮ ಹಿಂದೆ ಇದ್ದಾರೆ, ಸಾಹೇಬರು ನಮ್ಮ ಹಿಂದೆ ಇದ್ದಾರೆ, ಸಪೋರ್ಟಿವ್ ಆಗಿದ್ದಾರೆ ಅಂತ. ಬಟ್ ಇವರು ಕೂಡ ತುಂಬ ಬೋಲ್ಡ್ ಡಿಸಿಷನ್ ತೊಗೊಂಡಿದ್ದಾರೆ. KT ಮಂಜು ಅವರು ಕೂಡ ನಾವು ಅಪ್ರಿಷಿಯೇಟ್ ಮಾಡಬೇಕು. ಯಾಕಂದರೆ ಈ ಸಿನಿಮಾನ ಈ ರೀತಿ ಸ್ಟೋರಿಯನ್ನು ಅಕ್ಸೆಪ್ಟ್ ಮಾಡಬೇಕು ಮತ್ತು ಇನ್ವೆಸ್ಟ್ ಕೂಡ ಮಾಡೋದು ಕೂಡ ಅದು ದೊಡ್ಡ ಕೆಲಸನೇ. ಆಮೇಲೆ ಇದರಲ್ಲಿ ಕೂಡ ಈ ಆ್ಯಕ್ಟಿಂಗಲ್ಲೂ ಕೂಡ ಅವ್ರ ಅಭಿಮನ್ಯುನು ಕೂಡ ಸೆಲೆಕ್ಟ್ ಮಾಡಿದ್ದಾರೆ, ಅದು ತುಂಬ ಇಂಪಾರ್ಟೆಂಟ್ ಇದರಲ್ಲಿ. ಆಮೇಲೆ ನಾನು ಕೂಡ ಅವ್ರ ಆಫೀಸಲ್ಲೂ ಕುಂತ ಕೂಡ ಒಂದು some 30 minutes half an hour movie ಕೂಡ ನೋಡಿದ್ದೀವಿ. ಸೊ ಸೂರಿ ಲವ್ ಸಂಧ್ಯಾ ತಂಡಕ್ಕೆ ಇದರಲ್ಲಿ ಆಲ್ the best ಅಂತ ಹೇಳ್ತೀನಿ. Movie more than 100 days ಓಡಬೇಕು ಅಂತ ಹೇಳಿ ಹಾರೈಸಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
Thank you sir. Executive producer Rajesh ಅವರು ದಯವಿಟ್ಟು ಎರಡು ಮಾತು.
ಮುಖ್ಯವಾಗಿ ಸಾರ್ ಆಶೀರ್ವಾದದಿಂದ, ಆಮೇಲೆ ನಮ್ಮ ಅಭಿಮನ್ಯು ಸಾರ್ಗೆ ಒಂದು ಬ್ರೇಕ್ ಸಿಗಬೇಕು. ಸುಮಾರು ಅವ್ರದ್ದು ಒಂದು 2-3 ಪಿಕ್ಚರ್ ಬಂದು ಹೋಗಿದ್ದಾವೆ. ಮಾಧ್ಯಮ ವರ್ಗಕ್ಕೆ ನಾನು ಕೇಳ್ಕೊಳೋದೇನೆಂದರೆ, ಯಾರು ಇವತ್ತಿನ ದಿನ ನಮ್ಮ ಲೆಜೆಂಡರ್ ಆಗಿರ್ತಕ್ಕಂಥ ನಮ್ಮ ನಿರ್ದೇಶಕರು ಕಾಶಿನಾಥ್ ಸರ್ ಅವ್ರಿಗೆ ಅವ್ರ ಮೇಲಿರುವಂಥ ಅಭಿಮಾನ ಯಾರ್ಯಾರು ಇದೆಯೋ, ನಾನು ಹೇಳ್ತಿರೋದು ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡೋ ಥರ ನೀವು ಮಾಧ್ಯಮದವರು ಜನಗಳಿಗೆ ಮುಟ್ಟಿಸಿದ್ರೆ ನೋಡ್ಬೋದು. ನಮ್ಮ ಕಾಶಿನಾಥ್ ಸರ್ ಮಗನಿಗೆ ಈ Film ಒಂದು ಬ್ರೇಕ್ ತಂದುಕೊಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮಿಕ್ಕಿದ್ದೆಲ್ಲ ಜನಗಳಿಗೆ ಬಿಟ್ಟು ವಿಚಾರ. ಮಾಧ್ಯಮದವರು ಎಷ್ಟು ಸಹಾಯ ಮಾಡೋಕ್ಕಾಗತ್ತೆ ಅದು ಮಾಡಿ ಜನಗಳಿಗೆ ಮುಟ್ಟುವಂಥ ಕೆಲಸ ನೀವು ನಮಗೆ ಮಾಡಿಕೊಡಿ. ನಮ್ಮ ಅಭಿಮನ್ಯು ಸರ್ಗೆ ಒಂದು ಬ್ರೇಕ್ ಸಿಗಲಿ ಈ ಮೂವಿಯಿಂದ ಅಂತೇಳಿ ನಾನು ಎಲ್ರಿಗೂ ಕೈ ಜೋಡಿಸಿ ಕೇಳ್ತೀನಿ ನಮ್ಮ ಅಭಿಮನ್ಯು ಸರ್ಗೋಸ್ಕರ sir.
Thank you sir, thank you. Rajesh sir.
ನಮಸ್ಕಾರ ಎಲ್ಲರಿಗೂ, ಮಾಧ್ಯಮ ಮಿತ್ರರಿಗೆಲ್ಲ. Hello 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 sir, Upendra sir ನಮಸ್ಕಾರ ಸರ್. ಈ
ಒಂಚೂರು ಈ ಕಡೆ ಬನ್ನಿ, ಸೆಂಟರ್ ಬನ್ನಿ.
ಹಾಂ sir,
ನಾನು ಹಿಡ್ಕೋತೀನಿ, ನೀವು ಮಾತಾಡಿ.
hello hello
ಬಿಡಿ ಬಿಡಿ ಬಿಡಿ, ನೀವು ಮಾತಾಡಿ.
hello sir, sir sir ಇಟ್ಕೋತೀನಿ ಸರ್ ನಾನೇ. ಸರ್, ಈ ಸಿನಿಮಾ ತುಂಬ ನನಗೆ ಯಾಕೆ ಇಷ್ಟ ಅಂತಂದರೆ ಅಭಿ ಸಾರು, ಯಾಕಂದರೆ ನಾನು ಸೆಟ್ಟಲ್ಲಿ ತುಂಬ ನೋಡಬೇಕಾದ್ರೆ ಅವರು ಆ ಒಂದು ಇದರಲ್ಲಿ ನಮಗೆಲ್ಲೋ ಒಂದು ಮಾಡ್ದಂಗೆ ಅಭಿ ಸರ್ ಆಗಲಿ, ಮೇಡಮ್ ಆಗಲಿ, ಪ್ರತಾಪ್ ಸರ್ ಆಗಲಿ, ತುಂಬ ತುಂಬ ನಮಗೆ ತುಂಬ ಇದು ಮಾಡಿದ್ದಾರೆ. ಯಾವುದೇ ಒಂದು ಇದರಲ್ಲೂ ಸೆಟ್ಟಲ್ಲಿ ಸಿನಿಮಾ ನಿಲ್ಲಿಸ್ದಂಗೆ ಮಾಡ್ದಂಗೆ ತುಂಬ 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 ಚೆನ್ನಾಗಿ ನಮಗೆ ತುಂಬ ಕೆಲಸ ಮಾಡಿ ತುಂಬ, ಯಾಕಂದರೆ ಯಾವುದೇ ಒಂದು ಜ್ವರ ಇದ್ರೂ ಸಾರು ಅಭಿ ಸರ್ ಕೆಲಸ ಮಾಡಿದರು. ಅದಕ್ಕೆ ಅಭಿ ಸರ್ thanks ನಿಮಗೆ. ಮೇಡಮ್ ಅವರು ಅಷ್ಟೇ, ಪ್ರತಾಪ್ ಸಾರು ಅಷ್ಟೇ, ತುಂಬ ತುಂಬ ಎನ್ಕರೇಜ್ ಮಾಡಿದ್ದಾರೆ ಸರ್. Thank you sir. ಮತ್ತು ನಮ್ಮ ಡೈರೆಕ್ಟ್ರು, ನಾನು ಅವ್ರು ತುಂಬ ಕ್ಲಾಸ್ಮೇಟ್, ನಾವು ಡೈರೆಕ್ಟ್ರು ತುಂಬ ಕ್ಲಾಸ್ಮೇಟು. ಅದರಿಂದ ನಮ್ಮ ಡೈರೆಕ್ಟ್ರು ಒಂದು ಸತಿ ನನಗೆ ಬಂದು ಸಿನಿಮಾ ಮಾಡ್ತಾಯಿದ್ದೀನಿ, ಸಿನಿಮಾ ಮಾಡ್ತೀನಿ, ಸಿನಿಮಾ ಮಾಡ್ತಾಯಿದ್ದೀನಿ ಅಂತ, ಬಾ ನಮ್ಮ ಅಣ್ಣನ ನಾನೇ ಮಾಡಿಸ್ತೀನಿ ಬಾ ಸಿನಿಮಾ ಅಂದ್ಬಿಟ್ಟು ಆಗ ನಮ್ಮ ಅಣ್ಣನ ಕರೆದು, ಇಲ್ಲ ನನ್ನ ಫ್ರೆಂಡಿಗೆ ಸಿನಿಮಾ ಮಾಡ್ಬೇಕು ನೀನು ಮಾಡು ಅಂತ ಹೇಳಿ, ಆಗ ನಮ್ಮ ಅಣ್ಣ ಸ್ಟೋರಿ ಕೇಳಿ ಇಲ್ಲ ಮಾಡು ಅಂತ ಆಗ ನಮ್ಮ ಡೈರೆಕ್ಟ್ರಿಗೆ ತುಂಬ ತುಂಬ thanks ಡೈರೆಕ್ಟ್ರೆ. Thank you.
Yes, thank you. ಮಾಧ್ಯಮದವ್ರದ್ದು ಏನಾದರೂ ಪ್ರಶ್ನೆ ಇದೆಯಾ? ಇಲ್ಲ. ಓಕೆ ಸರ್, ಗ್ರೂಪ್ ಫೋಟೋಗೆ ಬನ್ನಿ ಎಲ್ಲರೂ.
ಬನ್ನಿ ಬನ್ನಿ ಸರ್, ನೀವು ಬನ್ನಿ ಸರ್.
ಉಪ್ಪಿ ಸರ್ ದುಬೈಯಲ್ಲಿ ಸಿನಿಮಾ ನೋಡಿ ಇಷ್ಟಪಟ್ಟು ಇವತ್ತು ಟ್ರೈಲರ್ ಲಾಂಚ್ ಮಾಡೋದಕ್ಕೆ ಖುದ್ದು ತಾವೇ ಬಂದಿದ್ದೀರಾ. ತುಂಬ ಸಂತೋಷ ಆಯ್ತು ನಿಮ್ಮನ್ನು ಮೀಟ್ ಮಾಡಿ. Thank you so much sir.